ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಬೆಳಗ್ಗೆನೇ ನಾವು ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಿದ್ದೀವಿ. ನಾಳೆನೂ ಕೂಡ ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಬೇಕು. ಮತ್ತು ಸಾಯಂಕಾಲ ಕೂಡ ನಾವು ಬುಧನ ಪೂಜೆಯನ್ನು ಮಾಡಬೇಕು. ಬುಧನ ಪೂಜೆ ಈ ರೀತಿ ಬುಧನ ಯಂತ್ರವನ್ನು ಬರ್ಕೊಳ್ಬೇಕು. 9 10 5 4 8 12 11 6 7 ಹೀಗೆ ಬುಧನ ಯಂತ್ರವನ್ನು ಬರ್ಕೊಳ್ಬೇಕು. ಮತ್ತು ಬುಧನ ಮಂಡಲವನ್ನು ಹಾಕ್ಕೊಂಡು ಹೆಸರುಬೇಳೆ ಅಥವಾ ಹೆಸರು ಕಾಳನ್ನು ಇಟ್ಟು ಹಳದಿ ಹೂಗಳಿಂದ ಪೂಜೆಯನ್ನು ಮಾಡಬೇಕು. ಇವತ್ತು ನಾನು ಬುಧಗ್ರಹಕ್ಕೆ ಸಂಬಂಧಪಟ್ಟಂತಹ ನ್ಯಾಸವನ್ನು ತೋರಿಸ್ಕೊಡ್ತೀನಿ. ಪೂಜೆಗೆ ಎಲ್ಲವನ್ನು ಸಿದ್ಧತೆ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಆಚಮನ ಮಾಡಿ. ಅಸ್ಯ ಶ್ರೀ ಪ್ರಿಯಂಗು ಕಲಿಕಾಶ್ಯಾಮಂ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿ ತ್ರಿಷ್ಟುಪ್ ಛಂದಃ ಬುಧೋ ದೇವತಾ ಶ್ರೀ ಬುಧಾಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಬುಧಗ್ರಹ ಮಂತ್ರ ಜಪೆ ವಿನಿಯೋಗ. ಇದು ಋಷ್ಯಾದಿನ್ಯಾಸ. ಈಗ ಕರನ್ಯಾಸವನ್ನು ಮಾಡಿಕೊಳ್ಳೋಣ. ಪ್ರಿಯಂಗು ಕಲಿಕಾ ಶ್ಯಾಮಂ ಇತಿ ಅಂಗುಷ್ಟಾಭ್ಯಾಂ ನಮಃ, ರೂಪೇಣ ಪ್ರತಿಮಂ ಇತಿ ತರ್ಜಿನಿಭ್ಯಾಂ ನಮಃ, ಬುಧಂ ಇತಿ ಮಧ್ಯಮಾಭ್ಯಾಂ ನಮಃ, ಸೌಮ್ಯಂ ಇತಿ ಅನಾಮಿಕಾಭ್ಯಾಂ ನಮಃ, ಸೌಮ್ಯ ಗುಣೋಪೇತಂ ಇತಿ ಕನಿಷ್ಠಕಾಭ್ಯಾಂ ನಮಃ, ಪ್ರಣಾಮ್ಯಹಂ ಇತಿ ಕರತಲಪೃಷ್ಠಾಭ್ಯಾಂ ನಮಃ. ದೇಹ ಎಲ್ಲ ಸ್ಪರ್ಶ ಮಾಡಿಕೊಳ್ಬೇಕು. ಈಗ ಅಂಗನ್ಯಾಸ. ಪ್ರಿಯಂಗು ಕಲಿಕಾ ಶ್ಯಾಮಂ ಇತಿ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡಬೇಕು. ರೂಪೇಣ ಪ್ರತಿಮಂ ಇತಿ ಶಿರಸೇ ಸ್ವಾಹ, ತಲೆ. ಬುಧಂ ಇತಿ ಶಿಖಾಯಿ ಔಷಟ್, ತಲೆಯ ಹಿಂಭಾಗ. ಸೌಮ್ಯಂ ಇತಿ ಕವಚಾಯ ಹುಂ, ಎರಡು ಭುಜಗಳು. ಸೌಮ್ಯ ಗುಣೋಪೇತಂ ಇತಿ ನೇತ್ರಾಭ್ಯಾ ಔಷಟ್, ಎರಡು ಕಣ್ಣುಗಳು. ಪ್ರಣಮಾಮ್ಯಹಂ ಇತಿ ಅಸ್ತ್ರಾಯ ಫಟ್, ಚಪ್ಪಾಳೆಯನ್ನು ಹೊಡಿಬೇಕು. ಈಗ ಧ್ಯಾನ. ಇತಿ ಧ್ಯಾನಂ. ಆತ್ರೇಯಂ ಮಗಧಾಧಿಪಂ ಗ್ರಹಗಣಶೇಷಾನ ಭಾಗಸ್ಥಿತಂ ಬಾಣಾಕಾರ ಮುದುಗ್ಮುಖಂ ಕರಲಸತ್ತೂಣಿರ ಬಾಣಾಸನಂ ಪೀತಸ್ತ್ರ ಗ್ರಸನದ್ವಯಧ್ವಜ ರಥಛತ್ರ ಶ್ರಿಯಾಶೋಭಿತಂ ಮೇರೋರ್ದಿವ್ಯಗಿರೇಃ ಪ್ರದಕ್ಷಿಣಕರಂ ಸೇವಾಮಹೇ ತಂ ಬುಧಂ. ಧ್ಯಾನ ಆದ ನಂತರ ಪಂಚೋಪಚಾರ ಪೂಜೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರಾರ್ಥೆ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಪತ್ರಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ, ನೈವೇದ್ಯಂ ಸಮರ್ಪಯಾಮಿ, ಮಹಾನೀರಾಜನಂ ಸಮರ್ಪಯಾಮಿ. ಇದೆಲ್ಲ ಆದ ನಂತರ ಜಪವನ್ನು ಮಾಡಬೇಕು. ಜಪವನ್ನು ಮಾಡ್ತಾ ಹೂವು ಅಕ್ಷತೆಯನ್ನು ಏರಿಸಬೇಕು.
ನಾವು ಎಷ್ಟು ಜಪ ಮಾಡ್ತೀವಿ ಅಷ್ಟು ಸಾರಿ ನಾವು ಅಕ್ಷತೆಯನ್ನು ಏರಿಸ್ತಾ ಅಥವಾ ಹೂವನ್ನು ಏರಿಸ್ತಾ ಜಪವನ್ನು ಎಣಿಸ್ಕೊಳ್ಬೇಕು. ಮಂತ್ರ, ಜಪ ಮಂತ್ರ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. 108 ಜಪ ಆದ ನಂತರ ಮತ್ತೆ ಕರನ್ಯಾಸ ಅಂಗನ್ಯಾಸವನ್ನು ಮಾಡಿ ಧ್ಯಾನವನ್ನು ಮಾಡಿ ಸಮಾಪನೆಯನ್ನು ಮಾಡಬೇಕು. ಆನೇನ ಶ್ರೀ ಬುಧಗ್ರಹ ಮಂತ್ರ ಜಪ ಕರ್ಮಣಃ ಮಮ ಪತ್ಯಂತರ್ಗತ ಶ್ರೀ ಬುಧಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಈ ರೀತಿಯಾಗಿ ಬುಧನ ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಮತ್ತು ಜಪವನ್ನು ಮಾಡಿದ್ರೆ ನಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಮನೆಯಲ್ಲಿ ಮಕ್ಕಳಿಗೆ ಏಳಿಗೆ, ಅಕ್ಕ ತಂಗಿಯರಿಗೆ ಏಳಿಗೆ, ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ, ಹೀಗೆ ಸಂಪತ್ತು, ಐಶ್ವರ್ಯ, ಹೀಗೆ ಅನೇಕ ಫಲಗಳನ್ನು ನಮಗೆ ಬುಧ ಕೊಡ್ತಾನೆ. ಯಾರ್ಯಾರ ಜಾತಕದಲ್ಲಿ ಬುಧ ಚೆನ್ನಾಗಿಲ್ಲ ಅವರು ಈ ರೀತಿ ಪೂಜೆಯನ್ನು ಮಾಡಿ ಹೆಸರು ಕಾಳನ್ನು ದಾನ ಮಾಡೋದ್ರಿಂದ ಬುಧನಿಂದ ಬರ್ತಕ್ಕಂಥ ಅನಿಷ್ಟಗಳು ಪರಿಹಾರ ಆಗತ್ತೆ. ವಿಶೇಷವಾಗಿ ನರದ ದೌರ್ಬಲ್ಯತೆ ಇರ್ತಕ್ಕಂಥವರು ಈ ರೀತಿ ಮಾಡ್ಕೊಳ್ಳೋದು ತುಂಬ ವಿಶೇಷ. ಮತ್ತು ಯಾರು 5ನೇ ತಾರೀಕು, 14ನೇ ತಾರೀಕು, 23 ಹೀಗೆ ಹುಟ್ಟಿರ್ತಾರೆ ಅಂಥವರು ಈ ಯಂತ್ರವನ್ನು ವಿಶೇಷವಾಗಿ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ಕೂಡ ಬುಧನ ವಿಶೇಷ ಅನುಗ್ರಹ ಉಂಟಾಗತ್ತೆ. ಆರೋಗ್ಯದ ವಿಷಯದಲ್ಲಿ ತುಂಬ ಏರಿಳಿತಗಳು ಬುಧನಿಂದ ಕೂಡ ಬರುತ್ತೆ. ಬುಧನಿಂದ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ತುಂಬ ವಿಪರೀತವಾಗಿರುತ್ತೆ. ಯಾವ ಯಾವ ಪಾಪದಿಂದ ಯಾವ ಕಾಯಿಲೆಗಳು ಬರುತ್ತೆ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಆದರೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಾವು ನವಗ್ರಹಗಳ ಪೂಜೆಯಿಂದ ಸುಧಾರಿಸ್ಕೊಳ್ಬಹುದು. ಹಾಗಾಗಿ ಈಗ ಈ ನವಗ್ರಹಗಳ ಪೂಜೆ ನಮಗೆ ತುಂಬ ಅತ್ಯಂತ ವಿಶೇಷವಾಗಿದೆ ಮತ್ತು ಮಾಡಲೇಬೇಕಾಗಿದೆ. ಕಲಿಯುಗದಲ್ಲಿ ನಮಗೆ ತುಂಬ ವಿಶೇಷ. ಹಾಗಾಗಿ ಪ್ರತಿ ಬುಧವಾರ ಈ ರೀತಿಯಾಗಿ ಅಂಗನ್ಯಾಸ ಕರನ್ಯಾಸ ಜಪಗಳನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ ನಿತ್ಯವೂ ಮಾಡಬಹುದು, ನಿತ್ಯವೂ ಮಾಡಲೇಬೇಕು. ನಿತ್ಯವೂ ಗ್ರಹಗಳ ಸ್ಮರಣೆ ನಾವು ಮಾಡಲೇಬೇಕು. ಆದರೆ ಆ ದಿನದಲ್ಲಿ ಪ್ರತ್ಯೇಕ ಆ ದಿನ ಏನಿದೆ, ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ, ಈ ರೀತಿ ನಕ್ಷತ್ರಗಳಲ್ಲಿ ಬುಧವಾರಗಳಲ್ಲಿ ನಾವು ಮಾಡೋದ್ರಿಂದ ನಮಗೆ ವಿಶೇಷ ಫಲ ಸಿಗತ್ತೆ, ವಿಶೇಷ ಅನುಗ್ರಹ ಕೂಡ ಆಗತ್ತೆ. ವಿದ್ಯಾಭ್ಯಾಸಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಈ ರೀತಿ ಯಂತ್ರವನ್ನು ಬರೆದು ಪೂಜೆ ಮಾಡಿಸೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಕೂಡ ತುಂಬ ಸುಧಾರಣೆ ಆಗುತ್ತೆ. ವ್ಯಾಪಾರ ಅಭಿವೃದ್ಧಿ ಕೂಡ ತುಂಬ ಚೆನ್ನಾಗಿ ಆಗ್ಬಿಟ್ಟು ಬರುತ್ತೆ. ಹಾಗಾಗಿ ಇದನ್ನು ಆದಷ್ಟು ಎಲ್ಲರೂ ಕೂಡ ಅಂಗನ್ಯಾಸ ಕರನ್ಯಾಸದ ಮೂಲಕ ಜಪವನ್ನು ಮಾಡಿ ಫಲಗಳು ಹೆಚ್ಚಾಗಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಮತ್ತು ಇವತ್ತು ಆಷಾದಶಮಿ ವ್ರತ ಇದೆ. ಇವತ್ತು ಮತ್ತು ನಾಳೆ 2 ದಿನ ಆಷಾದಶಮಿ ವ್ರತವನ್ನು ಮಾಡಬೇಕು. ಅದರ ಲಿಂಕನ್ನು ಹಾಕಿರ್ತೀನಿ ನಾನು. ಅದನ್ನು ಆಷಾದಶಮಿ ವ್ರತವನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ.